Suttur ಜಾತ್ರೆಗೆ ದಿನಗಣನೆ ಆರಂಭವಾಗಿತ್ತು. ವಿಶೇಷವಾಗಿ ಕೃಷಿ ಮೇಳವನ್ನು ಕೂಡ ಆಯೋಜನೆ ಮಾಡಿರೋದನ್ನ ಕೂಡ ನಾವು ಕಾಣ್ತಾ ಇದ್ದೀವಿ. ತಂತ್ರಜ್ಞಾನವನ್ನು ಬಳಸಿಕೊಂಡು ಕೃಷಿ ಒಂದು ಬೆಳೆಗಳನ್ನು ಹೇಗೆ ಬೆಳಿಬೋದು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ಈ ಬಾರಿಯ ಕೃಷಿ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಜೀವಾಮೃತವಾಗಲಿ ಅಥವಾ ಬೇರೆ ಬೇರೆ ರೀತಿಯಾದ ಬಳಕೆಗಳನ್ನು ಮಾಡುವಂಥ ಕೃಷಿಯನ್ನು ಕೂಡ ಇಲ್ಲಿ ತೋರಿಸ್ಕೊಡ್ಲಾಗಿದೆ.
ತುಂಬ ಲೇಬರ್ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಆ ಲೇಬರ್ ಪ್ರಾಬ್ಲಮ್ ಸಾಲ್ವ್ ಮಾಡೋದು IoT based solutions ಮಾಡಿಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಹೊಸ ನವೀಕರಣ ರೈತರಿಗೆ ಪರಿಚಯ ಮಾಡಬೇಕು ಅಂತ. ಈ ವರ್ಷ ನಾವು ಕಬ್ಬಿನ ಬೆಳೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಶುಗರ್ ಕೇನ್ ಹಾರ್ವೆಸ್ಟರ್ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಈಗ ನಾವು ಮುಖ್ಯವಾಗಿ ಸ್ಟಾಲಲ್ಲಿ ಎಷ್ಟೇ ತೋರಿಸಿದ್ರು ರೈತರಿಗೆ ಒಪ್ಪಲ್ಲ ಅವರು. ಅದಕ್ಕಾಗಿ ಏನು ಮಾಡಿದೀವಿ ಅಂದರೆ ನಾವು ಪ್ರತ್ಯಕ್ಷತೆ ಜಾಸ್ತಿ ಮಾಡಿದೀವಿ ಸರಿ.
ಇಲ್ಲಿ ಬಂದು ನೋಡೋಂಥ ಜನರಲ್ಲಾಗಿರ್ಬೋದು ಅಥವಾ ರೈತರಾಗಿರ್ಬೋದು, ಸೊಪ್ಪು ಬೆಳಿಲಿಕ್ಕೆ ಅಥವಾ ಅದನ್ನು ಉಪಯೋಗಿಸೋಕ್ಕೆ ಒಂದು ಮಾದರಿ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಬ್ಲಾಕ್ ಮಾಡಿದ್ದೀವಿ. ಬೇರೆ ಬೇರೆ 11 ಥರದ ಸೊಪ್ಪಿನ ತರಕಾರಿಗಳಿದೆ.
ನೋಡಿ, ಇದೇನು ಸಿಂಪಲ್ ಡ್ರಮ್ಮು ಹೋಲ್ಸ್ ಇರೋದ್ರಿಂದ ಬೆಂಕಿ ಆಗದೆ ಇದ್ರೆ
40 ಹೋಲ್ಸ್ ಇರುತ್ತೆ, ಒಳಗಡೆ ಗಾಳಿ ಆಡಬೇಕು ಅಂತ
ನೀವು ಕೇಳ್ಬೋದು, ಏನ್ರಪ್ಪ ವಿಶೇಷತೆ, ರೈತರುಗಳು ಆಗಲೇ ಭೂಮಿಲಿ ಸುಡ್ತಾ ಇದ್ದಾರೆ, ಇದ್ರಲ್ಲಿ ಸುಡೋಕೆ ಏನು ಪ್ರಯೋಜನ ಅಂತ.
ಇಲ್ಲಿ ನಾವು ಬೂದಿ ಆಗಕ್ ಬಿಡಲ್ಲ. ಸ್ವಲ್ಪ ಆಕ್ಸಿಜನ್ ಕೊಟ್ಟಾಗ ಏನಾಗುತ್ತೆ, ಅದೆಲ್ಲ ಚಾರ್ಕೋಲ್ ಆಗುತ್ತೆ, ಇದ್ಲಾಗುತ್ತೆ.
2025ರ Suttur ದೇಶಿಕೇಂದ್ರ ಸ್ವಾಮಿಗಳ ಸುತ್ತೂರು ಜಾತ್ರೆಗೆ ದಿನಗಣನೆ ಆರಂಭವಾಗಿತ್ತು. ಈಗಾಗಲೇ ಸುತ್ತೂರಿನಲ್ಲಿ ಕೃಷಿ ಮೇಳಕ್ಕೆ ಅಂದರೆ ಕೃಷಿ ಜಾತ್ರಾ ಮಹೋತ್ಸವಕ್ಕೂ ಕೂಡ ವಿಶೇಷವಾಗಿ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಗಮನಿಸ್ಬೋದು, ಶ್ರೀ Suttur ದೇಶಿಕೇಂದ್ರ ಸ್ವಾಮಿಗಳ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದ್ದು, 2025ರ ಒಂದು Suttur ದೇಶಿಕೇಂದ್ರ ಸ್ವಾಮಿಗಳ ವಿಶೇಷವಾದ ಜಾತ್ರೆ ಅಂತ ಹೇಳಲಾಗುವಂಥ ಸುತ್ತೂರು ಜಾತ್ರೆ. ಈ ಜಾತ್ರೆಯು ಜನವರಿ 26ರಿಂದ 31ರವರೆಗೆ ನಡೆಯಲಿದ್ದು, ವಿಶೇಷವಾಗಿ ಕೃಷಿ ಮೇಳವನ್ನು ಕೂಡ ಆಯೋಜನೆ ಮಾಡಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 2025ರ ಕೃಷಿ ಮೇಳ ಸುತ್ತೂರು ಜಾತ್ರೆಯಲ್ಲಿ ಆಯೋಜನೆ ಮಾಡಲಾಗಿದ್ದು, ಈ ವರ್ಷದ ಕೃಷಿ ಮೇಳದಲ್ಲಿ ವಿಶೇಷವಾಗಿ ಸುಸ್ಥಿರ ಕೃಷಿಗಾಗಿ ನಿಖರ ಕೃಷಿ ಬೇಸಾಯ ತಂತ್ರಿಕೆಯನ್ನು ಬಳಸಲಾಗಿದೆ. ಅಂದರೆ ತಂತ್ರಜ್ಞಾನವನ್ನು ಬಳಸಿಕೊಂಡು ವಿಶೇಷವಾಗಿ ಕೃಷಿ ಒಂದು ಬೆಳೆಗಳನ್ನು ಹೇಗೆ ಬೆಳಿಬೋದು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ಈ ಬಾರಿಯ ಕೃಷಿ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ಇದು ವಿಶೇಷವಾಗಿ ಜೈವಿಕ ಇದ್ದಿಲುಗಳನ್ನು ಬಳಸಿ ಹೇಗೆ ಕೃಷಿಯನ್ನು ಮಾಡಬಹುದು ಅನ್ನೋ ನಿಟ್ಟಿನಲ್ಲೂ ಕೂಡ ವಿಶೇಷವಾಗಿ ಇಲ್ಲಿ ಈ ಒಂದು ಸುತ್ತೂರು ಜಾತ್ರೆಯಲ್ಲಿ ಕೃಷಿ ಮೇಳವನ್ನು ಆಯೋಜನೆ ಮಾಡಿ ಇದರ ಒಂದು ಪರಿಕರಿಯನ್ನು ಕೂಡ ಬಳಸ್ಕೊಳ್ಳಲಾಗ್ತಾ ಇದೆ. ಪ್ರಮುಖವಾಗಿ ಏನು ಕಬ್ಬಿನಲ್ಲಿ ಯಾಂತ್ರಿಕೆ ಅಂದರೆ ಕಬ್ಬಿನಲ್ಲಿ ಏನೇನು ರೀತಿಯಾದ ಜೈವಿಕ ಅಂಶಗಳನ್ನು ಮಾಡಿಕೊಂಡು ಯಾವ ರೀತಿ ಬೆಳೆಯನ್ನು ಬೆಳಿಬೋದು ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದು ವಿಶೇಷವಾಗಿ ಈ ಬಾರಿಯ ಸುತ್ತೂರು ಕೃಷಿ ಮೇಳದಲ್ಲಿ ವಿಶೇಷವಾಗಿ ಒಂದು ವಿಶೇಷವಾದ ಆಕೃತಿಯನ್ನು ಮಾಡಲಾಗಿದೆ. ಅಂದರೆ ವಿಶೇಷವಾಗಿ ಈ ಬಾರಿ ಕೃಷಿ ಮೇಳದಲ್ಲಿ ಏನು ತಂತ್ರಜ್ಞಾನವನ್ನು ಬಳಸಿಕೊಂಡು ಯಾವ್ಯಾವ ಬೆಳೆಗಳನ್ನು ಬೆಳಿಬೋದು ಅನ್ನೋ ನಿಟ್ಟಿನಲ್ಲೂ ಕೂಡ ವಿಶೇಷವಾಗಿ ಗಿಡಗಳನ್ನು ಬೆಳೆಸಿ ಅಂದರೆ ರೈತರಿಗೆ ಉಪಯೋಗವಾಗುವಂತೆ ಅನೇಕ ಕೃಷಿ ಆಯೋಜನೆಯನ್ನು ಇಲ್ಲಿ ಮಾಡಲಾಗಿದೆ. ಅಂದರೆ ತಂತ್ರಜ್ಞಾನವನ್ನು ಬಳಸ್ಕೊಂಡು ಮಾಡುವಂಥ ಕೃಷಿಯನ್ನು ಇಲ್ಲಿ ತೋರಿಕೆ ಪಡಿಸಲಾಗಿದೆ. ಇನ್ನೊಂದು ಕಡೆ ಸಾವಯವ ಕೃಷಿ ಕೂಡ ಬಳಸ್ಕೊಳ್ಳಲಾಗಿದೆ. ಅಂದರೆ ಸಾವಯವ ಕೃಷಿಯನ್ನು ಪ್ರಾತ್ಯಕ್ಷಿಕೆಯನ್ನು ಬಳಸ್ಕೊಂಡು ಸಾವಯವ ಕೃಷಿಯಲ್ಲಿ ಜೀವಾಮೃತವನ್ನು ಅಂದರೆ ಜೀವಾಮೃತವಾಗಲಿ ಅಥವಾ ಬೇರೆ ಬೇರೆ ರೀತಿಯಾದ ಬಳಕೆಗಳನ್ನು ಮಾಡುವಂಥ ಕೃಷಿಯನ್ನು ಕೂಡ ಇಲ್ಲಿ ತೋರಿಸ್ಕೊಡ್ಲಾಗಿದೆ. ಇನ್ನು 250ಕ್ಕೂ ಹೆಚ್ಚು ತರಕಾರಿ ಬೆಳೆಗಳು, ಸೊಪ್ಪು ಬೆಳೆಗಳು ಹಾಗೂ ಹೂ ಬೆಳೆಗಳು, ವಿದೇಶಿ ಬೆಳೆಗಳು, ಮೇವು ಬೆಳೆಗಳು ಹಾಗೂ ಗೆಡ್ಡೆ ಕೋಸು ಬೆಳೆಗಳನ್ನು ಕೂಡ ಇಲ್ಲಿ ಈ ಬಾರಿಯ ಒಂದು ಕೃಷಿ ಮೇಳದಲ್ಲಿ ಆಯೋಜನೆ ಮಾಡಲಾಗಿದ್ದು, ವಿಶೇಷವಾಗಿ ಅದರ ಒಂದು ಪರಿಕರಿಯನ್ನು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಅಂದರೆ ರೈತರಿಗೆ ಉಪಯೋಗವಾಗುವಂತೆ ಒಂದು ವಿಶೇಷವಾಗಿ ಆ ರೀತಿಯಾದ ಬೆಳೆಗಳನ್ನು ಕೂಡ ಈ ಬಾರಿ ಮಾಡಲಾಗಿದೆ. ಜೊತೆಗೆ ಇಲ್ಲಿ ಒಂದು ಎಕರೆಗೆ ಕೃಷಿ ಬ್ರಹ್ಮಾಂಡ ಅಂದರೆ ಏಕದಳ ಧಾನ್ಯ, ದ್ವಿದಳ ಧಾನ್ಯ ಬೆಳೆಗಳನ್ನು ಕೂಡ ಇಲ್ಲಿ ಬೆಳೆಗಳನ್ನು ಕೂಡ ಪ್ರದರ್ಶನಕ್ಕೆ ಇಡಲಾಗಿದ್ದು, ಎಣ್ಣೆಕಾಳು ಬೆಳೆಗಳು, ಆಮೇಲೆ ಕಿರುಧಾನ್ಯ ಆಗಿರ್ಬೋದು ಅಥವಾ ಸುಗಂಧ ದ್ರವ್ಯ, ಔಷಧಿ ಬೆಳೆಗಳು, ಸೂಪರ್ ಫುಡ್, ಚಿಯಾ ಹಾಗೂ ಕ್ವಿನೋವಾ ಬೆಳೆಗಳನ್ನು ಕೂಡ ಇಲ್ಲಿ ಬೆಳೆಯಲಿಕ್ಕೆ ಮುಂದಾಗಿರೋದು. ಅಂದರೆ ಇಲ್ಲಿ ಈ ವರ್ಷದ ಒಂದು ಕೃಷಿ ಮೇಳದಲ್ಲಿ ಆಯೋಜನೆ ಮಾಡಲಾಗಿದ್ದು, ವಿಶೇಷವಾಗಿ ರೈತರಿಗೆ ಉಪಯೋಗವಾಗುವಂಥ ಎಲ್ಲ ರೀತಿಯಾದ ಬೆಳೆಗಳನ್ನು ಹೇಗೆ ಬೆಳಿಬೋದು ಮತ್ತು ಯಾವುದೇ ರೀತಿ ನಷ್ಟ ಆಗದಂತೆ ಬೆಳೆಗಳನ್ನು ಬೆಳೀಲಿಕ್ಕೆ ಹೇಗೆ ಸಾಧ್ಯ ಅನ್ನೋ ಜಾಗೃತಿಯನ್ನು ಮೂಡಿಸೋ ನಿಟ್ಟಿನಲ್ಲಿ ಈ ಬಾರಿಯ ಕೃಷಿ ಮೇಳದಲ್ಲಿ ಅನೇಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಬೆಳೆಯುವಂಥ ಬೆಳೆಗಳನ್ನು ಹೆಚ್ಚು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿರೋದು ನಾವು ಗಮನಿಸ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದರೆ 3 ದಿನ ವಿಶೇಷವಾಗಿ ನಡೆಯಲಿರುವಂತಹ ಸುತ್ತೂರು ಜಾತ್ರೆಗೆ ಇದಿಷ್ಟು ತಯಾರಿಗಳನ್ನು ಮಾಡಿಕೊಳ್ಳಲಾಗಿದೆ. ಆವತ್ತಿನ ದಿನ ಜಾತ್ರಾ ಮಹೋತ್ಸವದ ಮೊದಲನೇ ದಿನ ಏನೇನೆಲ್ಲ ವಿಶೇಷತೆಗಳಿರುತ್ತೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
Suttur Jatra Mahotsava ಜನವರಿ 26ರಿಂದ 31ರ ತನಕ ನಡೀತಾ ಇದೆ. ಅದರಲ್ಲಿ ನೀವು ಆಲ್ರೆಡಿ ಜಾತ್ರೆ ವಿಶೇಷವನ್ನು ನೋಡಿದ್ದೀರಾ. ಬಟ್ ಈಗ ಕೃಷಿಗೆ ಸಂಬಂಧಪಟ್ಟ ಹಾಗೆ ಈ ರೀತಿ ಈ ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ನಾನು ಜಾಸ್ತಿ ಮಾಹಿತಿ ಕೊಡ್ತೀನಿ. ಮೊದಲಿಗೆ ಈ ನಮ್ಮ ಥೀಮ್ ಬಂದ್ಬಿಟ್ಟು ಸುಸ್ಥಿರ ನಿಖರ ಕೃಷಿಗಾಗಿ, <clears throat> ನಿಖರ ಕೃಷಿ ಬೇಸಾಯಕ್ಕಾಗಿ ಸುಸ್ಥಿರ ಕೃಷಿ ಅಂತ, ಅಂದರೆ precision agriculture for sustainable farming ಅಂತ. ಯಾಕೆಂದರೆ ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿರಬೇಕು, ತುಂಬ ಲೇಬರ್ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಆ ಲೇಬರ್ ಪ್ರಾಬ್ಲಮ್ ಸಾಲ್ವ್ ಮಾಡೋದು IoT based solutions ಮಾಡಿಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಹೊಸ ನವೀಕರಣ ರೈತರಿಗೆ ಪರಿಚಯ ಮಾಡಬೇಕು ಅಂತ. ಅದಲ್ಲದೆ ನೀವು ಭತ್ತಕ್ಕೆ ಈಗ ಭಾಳ ಆಧುನೀಕರಣವಾದ ಎಕ್ವಿಪ್ಮೆಂಟ್ಸ್ ಕೂಡ ಇದೆ, ಹಾರ್ವೆಸ್ಟಿಂಗ್ ಇರ್ಬೋದು ಅದು ಪ್ರತಿಯೊಂದಕ್ಕೂ. ಅದೇ ರೀತಿ ಈ ವರ್ಷ ನಾವು ಕಬ್ಬಿನ ಬೆಳೆಗೆ ಜಾಸ್ತಿ ಪ್ರಾಮುಖ್ಯತೆ ಕೊಟ್ಟು ಶುಗರ್ ಕೇನ್ ಹಾರ್ವೆಸ್ಟರ್ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ that ಜನಗಳಿಗೆ ಒಂದು ಮಾಹಿತಿ ಸಿಗಲಿ, ಬೆಳೆಗಳು ಹೇಗೆ ಬೆಳಿಬೇಕು ಅಂತ. ಅದೇ ಥರ ಇನ್ನೊಂದು ಹೊಸದಾದ್ರೆ ಬಯೋಚಾರ್ ಅಂತ.
ಇಂಗಾಲ ಬಳಸ್ಕೊಳ್ಳೋದು ಹೆಂಗೆ, ಯಾಕಂದರೆ ಫಾರ್ಮರ್ಸಲ್ಲಿ ತುಂಬ ವೇಸ್ಟ್ ಮೆಟೀರಿಯಲ್ ತುಂಬಾ ಜಾಸ್ತಿ ಇದೆ ಫಾರ್ಮಲ್ಲಿ ಬಂದಿರೋದು, ಅದನ್ನೆಲ್ಲ ಬೆಂಕಿಯಾಗಿ ಸುಟ್ಟಾಕ್ತಾ ಇದ್ದಾರೆ. ಬಟ್ ಈ ಸರಿ ನಾವೇನು ನವೀನತದ ಒಂದು ಡ್ರಮ್ ಬಂದ್ಬಿಟ್ಟು 7,500 ಆಗುತ್ತೆ. ಅದನ್ನ ಸೌದೆಲಿ ಹೇಗೆ ಸುಟ್ಬಿಟ್ಟು ನಾವು ಹೇಗೆ ಫರ್ಟಿಲೈಸರ್ ಆಗಿ ಬಳಸ್ಬೋದು ಅನ್ನೋ ಅದೊಂದು ಪಾರದರ್ಶಕತೆ ಇದೆ. ಈಗ ನಾವು ಮುಖ್ಯವಾಗಿ ಸ್ಟಾಲಲ್ಲಿ ಎಷ್ಟೇ ತೋರಿಸಿದ್ರು ರೈತರಿಗೆ ಒಪ್ಪಲ್ಲ ಅವರು. ಅದಕ್ಕಾಗಿ ಏನು ಮಾಡಿದೀವಿ ಅಂದರೆ ನಾವು ಪ್ರತ್ಯಕ್ಷತೆ ಜಾಸ್ತಿ ಮಾಡಿದೀವಿ ಸರಿ ಡೆಮಾನ್ಸ್ಟ್ರೇಷನ್. ಈ ಏನು 5 ಎಕರೆ ಜಮೀನಿದೆ ಅದ್ರ ಕೂಡ ಫುಲ್ ನಾವು ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದೀವಿ. ಅದರಲ್ಲಿ 2 ಎಕರೆ 1 ಎಕರೆ ಬಂದ್ಬಿಟ್ಟು IoT base technology, ಅದನ್ನ ಲೈವ್ ನೀವು ಪ್ಲಾಂಟ್ಸನ್ನ ಸೆನ್ಸರ್ಸ್ ಹೇಗೆ ಯೂಸ್ ಮಾಡ್ತಾರೆ, ಯಾವ ರೀತಿ ಬೆಳೆಗಳು ಮಾಡ್ಬೋದು ಅದೆಲ್ಲ ಕೂಡ ಪರಿಚಯ ಇದೆ ಈ ಸರಿ. ಅದಲ್ಲದೆ ಇನ್ನೊಂದು ಮುಖ್ಯವಾದದ್ದು ಎಕ್ಸಾಟಿಕ್ ಕ್ರಾಪ್ಸ್ ಆದ ವೆಜಿಟೇಬಲ್ಸ್ ಆಗಿರ್ಬೋದು, ಸಲಾಡ್ಸ್ ಆಗಿರ್ಬೋದು, ಹೊಸ ಹೊಸ ತಳಿಗಳು ಪರಿಚಯ ಮಾಡೋದು ಅದು ಕೂಡ ಇದೆ. ವರ್ಷ ವರ್ಷದಂತೆ ಕೃಷಿ ಬ್ರಹ್ಮಾಂಡ ಕೂಡ ಈ ಸರಿ ಇದೆ. ಕ್ವಿನೋವಾ ಹಾಗೂ ಚಿಯಾ ಕ್ರಾಪ್ಸ್ ಕೂಡ ಸೂಪರ್ ಫ್ರೂಟ್ಸ್ ಅಂತೀವಿ, ಅವು ಕೂಡ ಡೆಮಾನ್ಸ್ಟ್ರೇಷನ್ ಇದೆ, ನೀವು ನೋಡ್ಬೋದು. ಅದಲ್ಲದೆ ಬೇರೆ ವಿಶೇಷತೆ ಏನಂದ್ರೆ ದೇಸಿ ಪ್ರಾಮುಖ್ಯತೆ ಕೊಡ್ತಾ ಇದೀವಿ ನಾವು ದೇಸಿ ಹಸುಗಳಿಗೆ. ಅದು ವೆಟರ್ನರಿ ಡಿಪಾರ್ಟ್ಮೆಂಟಿಂದ ಆಗಿರ್ಬೋದು ಅಥವಾ ನಮ್ಮ ಕಡೆಯಿಂದ ಆಗಲಿ, ನಮ್ಮದೇ ಆದ ಗೋಶಾಲೆ ಇರೋದ್ರಿಂದ ನಾವು ಈ ಸರಿ ಒಂದು 10ರಿಂದ 15 ತಳಿಯಷ್ಟು ನಾವು ದೇಸಿ ತಳಿಗಳನ್ನು ಪರಿಚಯ ಮಾಡ್ತಾ ಇದೀವಿ. ಅದೇ ರೀತಿ ಮೇವುಗಳು ಬೇಕು ಸಾಗಣೆ ಮಾಡೋಕ್ಕೆ. ವಿಧಾನವಾದ 12 ಥರದ 22 ಥರದ ಮೇವುಗಳು ಬೆಳೆಗಳು ಕೂಡ ಪಾರದರ್ಶಕತೆ ಇದೆ. ರೈತರಲ್ಲಿ ಅವರು ಒಣ ಉಷ್ಣಾಂಶ ಇರ್ಬೋದು ಅಥವಾ ನೀರು ಜಾಸ್ತಿ ಇರ್ಬೋದು ಅಂಥ ಬೆಳೆಗಳನ್ನು ಅವರೇ ಚೂಸ್ ಮಾಡ್ಬೋದು. ಅದಲ್ಲದೆ ಬೇರೆ ಬೇರೆ ಹಾರ್ಟಿಕಲ್ಚರ್ ಕ್ರಾಪ್ಸ್, ತರಕಾರಿ ಹೇಗೆ ಬೆಳಿಬೋದು ಪಾಲಿ ಹೌಸಲ್ಲಿ. ಅದೇ ರೀತಿ ಈ ಸರಿ ನಾವು FPO ಕೂಡ ಜಾಸ್ತಿ ಇನ್ವೈಟ್ ಮಾಡ್ತಾ ಇದೀವಿ. ಯಾಕೆಂದ್ರೆ FPO ಭಾಳ ಈಗ ಫಾರ್ಮರ್ಸ್ ಪ್ರೊಡ್ಯೂಸಿಂಗ್ ಯೂನಿಟ್ ಭಾಳ ಇಂಪಾರ್ಟೆಂಟ್ ಕೊಡ್ತಾ ಇದೆ. ಯಾಕೆಂದ್ರೆ ರೈತರಲ್ಲಿ ಒಂದು ಗುಂಪಾಗಿ ಅವ್ರು ಏನೇನು ಮಾಡ್ಬೋದು ಮಾಹಿತಿ ಅವರು ಕೂಡ ನಾವು ಸ್ಟಾಲ್ಸ್ ಕೂಡ ಬಿಡ್ತಾ ಇದೀವಿ. ಅದಲ್ಲದೆ ಬೇರೆ ಬೇರೆ ಇದು ಎಕ್ವಿಪ್ಮೆಂಟ್ಸ್ ಕೂಡ ಈ ಸರಿ ಡೆಮಾನ್ಸ್ಟ್ರೇಷನ್ ಇದೆ. ಮುಖ್ಯವಾಗಿ ಆಟೋಮೇಟೆಡ್ ಜಾಸ್ತಿ ನಾವು ಪ್ರಾತ್ಯಕ್ಷಿತೆ ಕೊಡ್ತಾ ಇದೀವಿ. ಯಾಕಂದ್ರೆ ಮುಂದೆ ಸಿಗೋ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಈಗ ರೈತರಲ್ಲಿ ಭಾಳ ಹೊಸ ಟೆಕ್ನಾಲಜಿ ಅಂದ್ರೆ ಎಲ್ಲ ರಿಮೋಟಲ್ಲೇ ಆಗಬೇಕು ಅವ್ರಿಗೆ. ಅದೇ ರೀತಿ ಈಗ IoT base technology ಬಂದು ಏನು ಮಾಡುತ್ತೆ ಅಂದ್ರೆ ಎಸ್ಪೆಷಲಿ ವಾರ್ಷಿಕ ಬೆಳೆಗಳಾದ ದ್ರಾಕ್ಷಿ, ಬಾಳೆ ಇಂಥದಕ್ಕೆಲ್ಲ ನೀರು ಬಿಡೋದು ಭಾಳ ಕಷ್ಟ ಆಗ್ತಾ ಇದೆ. ಕೆಲವು ಟೈಮ್ ಮಳೆ ಹವಾಮಾನ ವೈಪರೀತ್ಯ ಆಗಿ ಜಾಸ್ತಿ ಮಳೆ ಆಗ್ಬೋದು, ಒಂದ್ಸರಿ ಕಡಿಮೆ ಆಗ್ಬೋದು. ನಾವು ಈಗ ಹೆಂಗ್ ಮಾಡಿದೀವಿ ಅಂದ್ರೆ ಈ ಸಿಸ್ಟಮಲ್ಲಿ ಹೆಂಗಾಗುತ್ತೆ ಅಂದ್ರೆ ಒಂಥರ ಪ್ಲೇಟ್ ಮಿಲ್ಸ್ ಇದ್ದಂಗೆ ಒಂದೊಂದು ಬೆಳೆಗೆ ಯಾವ ರೀತಿ ಕೊಡ್ಬೋದು. ನೀವು ಕೇಳ್ಬೋದು ಎಲ್ಲ ಬೆಳೆಗಳಿಗೂ ಒಂದೇ ಸರಿ ಬೆಳೆದಾಗ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಲ್ಲಿ ಕೊಡ್ಬೋದಾ, ಇದನ್ನ ಬಳಸ್ಬೋದಂತ. ಹೌದು, ಯಾಕೆಂದ್ರೆ ಝೋನ್ ವೈಸ್ ಡಿವೈಡ್ ಮಾಡ್ತಾರೆ. ಅದರಲ್ಲಿ ಒಂದೊಂದು ಬೆಳೆಗೆ ಪ್ರತ್ಯಕ್ಷವಾಗಿ ಕೊಡ್ಬೋದು. ಸುಮಾರು ಉದಾಹರಣೆಗೆ ಕೋಕೋನಟ್ ಅಂದ್ರೆ ತೆಂಗಿಗೆ ನಾವು ಒಂದು ವಾರ ನೀರು ಬಿಡ್ತಾನೆ ಇರ್ತೀವಿ. ಬಟ್ ಇದೇನಂದ್ರೆ ಒಂದು ತೆಂಗಿನ ಮರಕ್ಕೆ ವಾರಕ್ಕೆ 50 ಲೀಟರ್ ನೀರು ಕೊಟ್ರೆ ಸಾಕು, ಅದು ತಾನಾಗೆ ಆನ್ ಆಗಿ ಕಂಟ್ರೋಲ್ ಮಾಡುತ್ತೆ. ನಾನು ಮೊನ್ನೆ ನೋಡಿದಾಗ ಕೊಯಂಬತ್ತೂರಲ್ಲಿ ಒಬ್ಬ ಫಾರ್ಮರು ಕ್ಯಾಲಿಫೋರ್ನಿಯಾಯಿಂದ ಕಂಟ್ರೋಲ್ ಮಾಡ್ತಾರೆ. ಅವರು 15 ಎಕರೆ ಬಾಳೆಗೆ ಅವರು ಕ್ಯಾಲಿಫೋರ್ನಿಯಿಂದನೇ ನೀರು ಹಾಯಿಸೋದಾಗ್ಲಿ, ಫರ್ಟಿಗೇಷನ್ ಕೊಡೋದಾಗ್ಲಿ, ಒಬ್ಬ ಅಲ್ಲಿ ನೋಡ್ಕೊಳ್ಳೋಕೆ ಬಿಟ್ಟಿರೋ ಫಾರ್ಮ್ ವರ್ಕರ್ ಬಿಟ್ರೆ ಈ ರೀತಿ ಆಧುನಿಕತೆ ಇರಬೇಕಾದ್ರೆ ಇದನ್ನೆಲ್ಲ ಪರಿಚಯ ಮಾಡೋದು ನಮ್ಮ ಕೃಷಿ ಮೇಳದ ಒಂದು ವೈಶಿಷ್ಟ್ಯತೆ.
ನಿಖರ ಬೇಸಾಯ ಅಂದ ತಕ್ಷಣ ಎಲ್ಲರಿಗೂ ತಲೆಗೆ ಬರುತ್ತೆ, ಏನಪ್ಪ ಅಂತ ಗೊತ್ತಾಗಲ್ಲ. ಹಾಗಾಗಿ ನಿಖರ ಬೇಸಾಯ ಅಂದ್ರೆ ಏನಿಲ್ಲ, ನಾವು ನಿಖರತೆ ಅಂತ ಕರೆಕ್ಟಾಗಿ ಅದಕ್ಕೆ ಯಾವುದೇ ಬೆಳೆಗಾಗಲಿ ಅದಕ್ಕೆ ತಕ್ಕಂಥ ಒಂದು ನೀರಾಗಿರ್ಬೋದು, ಪೋಷಕಾಂಶಗಳಾಗಿರ್ಬೋದು, ವಾತಾವರಣಕ್ಕೆ ತಕ್ಕಂತಾಗಿ ಅಥವಾ ಒಂದು ನೀರಿನ ಮಣ್ಣಿನ ಮಾಯಿಶ್ಚರ್ ತಕ್ಕಂತೆ ಅದಕ್ಕೆ ನೀರು ಕೊಡುವಂಥದ್ದು, ವಾತಾವರಣಕ್ಕೆ ತಕ್ಕಂಥದ್ದು ಮೇಂಟೈನ್ ಮಾಡುವಂಥದ್ದು ನಿಖರತೆಯಿಂದ ಮಾಡುತ್ತೆ. ಅದು ನಾವು ಮನುಷ್ಯರು ಮಾಡಲಿಕ್ಕೆ ಕಷ್ಟ ಆಗಿರೋದ್ರಿಂದ ಸ್ವಲ್ಪ ಮಿಷನರೀಸ್ ಮತ್ತು ಆಟೋಮೇಷನ್ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ನಾವು ಏನೇನು ಬೆಳೆ ಬೆಳೆದಿದ್ದೀವಪ್ಪ ಅಂದ್ರೆ ಈ ಪದ್ಧತಿಗಳು ಉಪಯೋಗಿಸ್ಕೊಂಡು ಈ ಸರಿ ಬೇರೆ ಬೇರೆ ತರಕಾರಿ, ತೋಟಗಾರಿಕೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ತರಕಾರಿ ಬೆಳೆಗಳು, ಬೇರೆ ಬೇರೆ ಹೂವಿನ ಬೆಳೆಗಳು, ಮತ್ತೆ ಮುಖ್ಯವಾಗಿ ಸೊಪ್ಪಿನ ತರಕಾರಿಗಳು. ಇತ್ತೀಚಿನ ದಿನಗಳಲ್ಲಿ ನಾವು ಆರೋಗ್ಯ ಒಂದು ಇದು ಬಂದಾಗ ಸೊಪ್ಪನ್ನ ಯಾರು ಜಾಸ್ತಿ ಯೂಸ್ ಮಾಡಲ್ಲ. ಬರೇ ನಾವು ಬೇಕರಿ ಫುಡ್ಸ್ಗೆ ಅಥವಾ ಇನ್ನೊಂದು ಫುಡ್ಗೆ ಮಾನ್ಯತೆ ಕೊಡ್ತಿದ್ವಿ. ಅದಕ್ಕೆ ಇಲ್ಲಿ ಬಂದು ನೋಡೋಂಥ ಜನರಲ್ಲಾಗಿರ್ಬೋದು ಅಥವಾ ರೈತರಾಗಿರ್ಬೋದು, ಸೊಪ್ಪು ಬೆಳಿಲಿಕ್ಕೆ ಅಥವಾ ಅದನ್ನು ಉಪಯೋಗಿಸೋಕ್ಕೆ ಒಂದು ಮಾದರಿ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಬ್ಲಾಕ್ ಮಾಡಿದೀವಿ. ಬೇರೆ ಬೇರೆ 11 ತರದ ಸೊಪ್ಪಿನ ತರಕಾರಿಗಳಿದೆ. ಎಲ್ಲ 11 ತರದ ಬೇರೆ ಬೇರೆ ಸೊಪ್ಪಿನ ತರಕಾರಿಗಳಿದೆ. ಅದರದ ಉಪಯೋಗಗಳು ಕೂಡ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಅದರಿಂದ ಏನೇನು ಉಪಯೋಗ ಆಗುತ್ತೆ, ಅದು ಮೇಜರ್ ಇಂಪಾರ್ಟೆಂಟ್. ನಮ್ಮ Suttur ಅಥವಾ ನಮ್ಮ mysuru ಭಾಗದಲ್ಲಿ, ಚಾಮರಾಜನಗರ, ಮಂಡ್ಯ ಡಿಸ್ಟಿಕ್ ಅಲ್ಲಿ ಬೆಳೀತಕ್ಕಂಥ ಬೇರೆ ಬೇರೆ ವಿವಿಧ ತರಕಾರಿಗಳು, ಅದು ಕೇರಳಗೆ ಟ್ರಾನ್ಸ್ಪೋರ್ಟ್ ಮಾರುಕಟ್ಟೆ ಆಗ್ತಿರುತ್ತೆ ಅಥವಾ ತಮಿಳುನಾಡಿಗೆ ಮಾರುಕಟ್ಟೆ ಆಗ್ತಿರುತ್ತೆ. ಈ ಮಾರುಕಟ್ಟೆ ಆಗ್ತಿರ್ತಕ್ಕಂಥ ಬೇರೆ ಬೇರೆ ಒಳ್ಳೊಳ್ಳೆ ತಳಿಗಳನ್ನ ಇಲ್ಲಿ ಪ್ರಾತ್ಯಕ್ಷಿತೆ ಮೂಲಕ ತೋರಿಸಿದೀವಿ. ಅದನ್ನ ಯಾವ ರೀತಿ ಬೆಳ್ಕೋಬೇಕು, ಎಷ್ಟು ಪ್ರಮಾಣದಲ್ಲಿ ನೀರು ಯೂಸ್ ಮಾಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಯೂಸ್ ಮಾಡ್ಕೋಬೇಕು, ಯಾವ್ಯಾವ ಸಮಯದಲ್ಲಿ ಏನೇನು ಸಿಂಪರಣೆ ಮಾಡ್ಕೋಬೇಕು, ಅದನ್ನ ಪ್ರಾತ್ಯಕ್ಷಿತೆ ಮೂಲಕ ಇಲ್ಲಿ ತೋರಿಸ್ತಾ ಇದೀವಿ. ಇದರಲ್ಲಿ ಸುಮಾರು ನಿಮಗೆ ಒಂದು 80 ತರದ ಬೇರೆ ಬೇರೆ ತರಕಾರಿ ತಳಿಗಳಾಗಿರ್ಬೋದು, ಬೇರೆ ಬೇರೆ ತರಕಾರಿಗಳಾಗಿರ್ಬೋದು ಪ್ರಾತ್ಯಕ್ಷಿತೆ ನಿಮಗೆ ನೀಡಲಾಗ್ತಿದೆ. ಅದಲ್ಲದೆ ಹೂವಿನ ಬೆಳೆಗಳು ನಿಮಗೆಲ್ಲ ತಿಳಿದಿರೋ ಹಾಗೆ ನಾವು ಯಾವುದೇ ಫಂಕ್ಷನಿಗೆ ಹೋದ್ರೂ ಪ್ಲಾಸ್ಟಿಕ್ ಹೂಗಳಂತೂ ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ಹಾಗಾಗಿ ರೈತರು ಏನ್ ಮಾಡ್ತಿದ್ದಾರೆ, ಹೂ ಬೆಳಿಲಿಕ್ಕೆ ಹಿಂದೇಟ್ ಆಗ್ತಿದ್ದಾರೆ. ಅದರಿಂದ ಲಾಭ ಜಾಸ್ತಿ ಇದೆ. ಆದ್ರೂ ಈ ಚೈನಾದಿಂದ ಬರ್ತಕ್ಕಂಥ ಪ್ಲಾಸ್ಟಿಕ್ ಹೂಗಳು ನಮ್ಮ ರೈತರಲ್ಲಿ ಅದನ್ನ ಬೆಳಿಲಿಕ್ಕೆ ಇದನ್ನ ರೈತರು ಬೆಳಿಲಿಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಹಾಗಾಗಿ ಅದನ್ನ ರೈತರಿಗೆ ಉತ್ತೇಜನ ಕೊಡಲು ಹಾಗೂ ಬಂದು ವೀಕ್ಷಣೆ ಮಾಡಲು ಚೆನ್ನಾಗಿರುತ್ತೆ, ರೈತರಿಗೂ ಕೂಡ ಉತ್ತೇಜನ ಕೊಡೋದಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು 35 ತರದ ಬೇರೆ ಬೇರೆ ಹೂವಿನ ಬೆಳೆಗಳನ್ನ ಬೆಳೆದು ಈ ರೀತಿ ಬೆಳಿಬೋದು ಅಂತ ತೋರಿಸ್ತೀವಿ. ಅದರಲ್ಲಿ ಮುಖ್ಯವಾಗಿ ಚೆಂಡು ಹೂವು ಆಗಿರ್ಬೋದು, ಚೈನಾ ಆಸ್ಟರ್ ಅಂತ ಹೇಳ್ತೀವಿ, ಆಸ್ಟರ್ ಹೂವು ಆಗಿರ್ಬೋದು, ಗ್ಲಾಡಿಯೋಲಸ್ ಆಗಿರ್ಬೋದು. ಇವೆಲ್ಲ ಏನಾಗುತ್ತಪ್ಪ ಅಂದ್ರೆ ಯಾವುದೇ ನಾವು ಫಂಕ್ಷನ್ ಮಾಡ್ಬೇಕಂದ್ರೆ ಮುಖ್ಯವಾಗಿ ಹೂ ಬೇಕೇ ಬೇಕು. ಇವೆಲ್ಲ ಏನಾಗ್ತಿದೆ, ಚೈನಾ ಪ್ಲಾಸ್ಟಿಕ್ ಫ್ಲವರ್ಸ್ಗೆ ರಿಪ್ಲೇಸ್ ಆಗ್ತಿದೆ. ಅದು ಆಗ್ಬಾರ್ದು ಅಂತ ಒಂದು ಉದ್ದೇಶದಿಂದ ಈ ನಮ್ಮ ಕೃಷಿ ಮೇಳದಲ್ಲಿ ಸುತ್ತೂರು ಜಾತ್ರಾ ಅಂಗವಾಗಿ ಕೃಷಿ ಮೇಳ ನಡೀತಿರೋದ್ರಿಂದ ಆ ಕೃಷಿ ಮೇಳದಲ್ಲಿ ಆ ಡಿಸ್ಪ್ಲೇ ಕೂಡ ಆಗ್ತಿದೆ. ಅದನ್ನ ಯಾವ ರೀತಿ ಬೆಳಿಬೇಕು, ಅದನ್ನ ಯಾವ ರೀತಿ ಪೋಷಣೆ ಮಾಡ್ಬೇಕು, ಇದೆಲ್ಲ ಏನ್ ಅನ್ಕೊಳ್ತಾರೆ ರೈತರು, ನಮ್ಗೆ ಯಾವ್ದೋ ದೊಡ್ಡ ಪಾಲಿಹೌಸ್ ಬೇಕು ಅಥವಾ ಯಾವ್ದಾದ್ರು ದೊಡ್ಡ ಖರ್ಚು ಮಾಡೋದು ಒಂದು ಪ್ರದೇಶ ಬೇಕು ಬೆಳಿಲಿಕ್ಕೆ, ತುಂಬಾ ಚೆನ್ನಾಗಿರೋ ವಾತಾವರಣ ಬೇಕು ಅಂತ. ಅದೇನು ಎಂಥದ್ದು ಏನಿಲ್ಲ, ನಾರ್ಮಲ್ ಆಗಿರೋ ವಾತಾವರಣದಲ್ಲೇ ಉತ್ತಮವಾಗಿ ಬೆಳೀತಕ್ಕಂಥ ಹೂವಿನ ಬೆಳೆಗಳು ಸುಮಾರಿದೆ. ಅದನ್ನ ಎಲ್ಲ ರೈತರು ಬಂದು ಇಲ್ಲಿ ನೋಡ್ಬೋದು. ಅದನ್ನು ಕೂಡ ಅವರು ಬೆಳೆದು ಅದನ್ನ ಮಾರುಕಟ್ಟೆ ಮಾಡಿ ಒಳ್ಳೆ ಲಾಭ ಕೂಡ ಪಡಿಬೋದು ಅಂತ ಹೇಳ್ತೀನಿ.
ನೋಡಿ, ಈ ತರ ಇದು ಡಿಸ್ಪ್ಲೇಸಬಲ್. ನೋಡಿ, ಇದೇನು ಸಿಂಪಲ್ ಡ್ರಮ್ಮು, ಕೆಳಗಡೆ ಹೋಲ್ಸ್ ಆಗಿರುತ್ತೆ.
40 ಹೋಲ್ಸ್ ಇರುತ್ತೆ ಕೆಳಗಡೆ,
ಕೆಳಗಡೆ
ಸರ್, ಈ ಕಡೆ, ಈ ಕಡೆ.
ಇದು ಹೋಲ್ಸ್ ಇರೋದ್ರಿಂದ ಬೆಂಕಿ ಆಗದಾಗ
40 ಹೋಲ್ಸ್ ಇರುತ್ತೆ, ಒಳಗಡೆ ಗಾಳಿ ಆಡ್ಬೇಕು ಅಂತ. ಇದಕ್ಕೆ ನಾವು ಏನ್ ಮಾಡ್ತೀವಿ ಫಸ್ಟು ಅಂತಂದ್ರೆ, ನಮ್ ಜಮೀನಲ್ಲಿ ಯಾವುದೇ ಒಂದು ವೇಸ್ಟ್ ಸಿಗ್ಲಿ, ಅಂದ್ರೆ ಭತ್ತದ ವೇಸ್ಟ್ ಆಗಿರ್ಬೋದು, ಕಬ್ಬಿನ ವೇಸ್ಟ್ ಆಗಿರ್ಬೋದು, ಅಂದ್ರೆ ಒಣ ಒಣ ವೇಸ್ಟ್ ಇರ್ಬೇಕು.
ಒಂದ್ 2-3 ಸೌಂಡ್ ಹಾಕಿ
ಅಂದ್ರೆ ತೆಂಗಿನ ಗರಿದು ಬಟ್ಟೆ ಆಗಿರ್ಬೋದು, ಅದೆಲ್ಲ ವೇಸ್ಟ್ಗಳು. ಆಮೇಲೆ ಬೇರೆ ಯಾವುದೇ ಗಣೆ ಒಣ ವೇಸ್ಟ್ ಸಿಕ್ತಪ್ಪ ಅಂದ್ರೆ ಇದನ್ನ ತುಂಬ್ತಾ ಹೋಗ್ತೀವಿ.
ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಈ ರೀತಿ ಹಾಕ್ಬಿಟ್ಟು
ತುಂಬಾ ಗಟ್ಟಿ ಇರೋದ್ ಬೇಕಾಗಿರಲ್ಲ, ಒಂದೇ ಸಮಕ್ಕಿರುವಂಥದ್ದು, ಒಂದೇ ಪದಾರ್ಥ ಅಥವಾ ಎರಡು ಪದಾರ್ಥದ್ದು ಆದ್ರೆ ಸಾಕು ನಮ್ಗೆ. ಅದನ್ನೆಲ್ಲ ಸರಿಯಾಗಿ ನಾವು ತುಂಬ್ತಾ ಹೋಗಿ ಫುಲ್ ಇಲ್ಲಿ ತನಕ ತುಂಬಬೇಕು ನಾವು.
ಎಲ್ಲಿ ತನಕ ತುಂಬಬೇಕಿದ್ನ ಫುಲ್ಲು.
ಮಾಮೂಲಿ ಒಂದು 50ರಿಂದ 60 ಕೆಜಿ ತನಕ ಹಿಡಿಯುತ್ತೆ ಇದು ಮಟೀರಿಯಲ್.
ನೀವು ಕೇಳ್ಬೋದು, ಏನ್ರಪ್ಪ ವಿಶೇಷತೆ, ರೈತರುಗಳು ಆಗಲೇ ಭೂಮಿಲಿ ಸುಡ್ತಾ ಇದ್ದಾರೆ, ಇದ್ರಲ್ಲಿ ಸುಡೋಕೆ ಏನು ಪ್ರಯೋಜನ ಅಂತ. ಇದು ಒಂದು ಸರಿಯಾದ ಕ್ರಮಬದ್ಧವಾಗಿ ಇಷ್ಟೇ ಟೆಂಪ್ರೇಚರ್ ಸುಡುತ್ತಿದೆ. ಅದರಿಂದ ಅದೇನು ಇಂಗಾಲ ಡೈಆಕ್ಸೈಡ್ ಏನು ಉಳ್ಕೊಳ್ಳುತ್ತಲ್ಲ,
ಏನ್ ವ್ಯತ್ಯಾಸ ಏನು ಅಂತಂದ್ರೆ, ಇಲ್ಲಿ ಲಿಮಿಟೆಡ್ ಆಕ್ಸಿಜನ್ ಸಪ್ಲೈ, ಅಂದ್ರೆ ಕಡಿಮೆ ಒಂದು ಆಮ್ಲಜನಕದಲ್ಲಿ ಉರಿಯೋದ್ರಿಂದ ಇದು ಇದ್ಲಾಗುತ್ತೆ.
550 to 700.
ಇದ್ಲಂದ್ರೆ ಚಾರ್ಕೋಲ್ ಅಂತ ಗೊತ್ತಲ್ಲ, ಆಕ್ಟಿವೇಟೆಡ್ ಚಾರ್ಕೋಲ್ ಅಂತ ಕೇಳಿರ್ತಾರ. ಆ ಆಕ್ಟಿವೇಟೆಡ್ ಚಾರ್ಕೋಲ್ದೇ ಸೇಮ್ ಕಾನ್ಸೆಪ್ಟು. ಇಲ್ಲಿ ನಾವು ಬೂದಿ ಆಗಕ್ ಬಿಡಲ್ಲ, ಸ್ವಲ್ಪ ಆಕ್ಸಿಜನ್ ಕೊಟ್ಟಾಗ ಏನಾಗುತ್ತೆ, ಅದೆಲ್ಲ ಚಾರ್ಕೋಲ್ ಆಗಿ ಆಗುತ್ತೆ, ಇದ್ಲಾಗುತ್ತೆ.
ನೀರಿನ ಬಾಟ್ಲಿ
ಆ ಇದ್ಲನ್ನ ನಾವು ಇದು ನೋಡಿ, ಇದು ಉರಿತಾ ಇದೆಯಲ್ಲ, ಇದು ಆಲ್ರೆಡಿ 1.5 ಅವರ್ ಆಗಿದೆ. ಇನ್ನು ಒಂದು ಹಾಫ್ ಅನ್ ಅವರ್ ಅಲ್ಲಿ ಎಲ್ಲ ಫುಲ್ ಒಳಗಡೆ ಇದ್ಲಾಗ್ಬಿಡುತ್ತೆ.
ಬೇಕಾದ್ರೆ ಇದನ್ನು ತೋರ್ಸೋಣ, ಓಪನ್ ಮಾಡಿ ಅಲ್ವಾ?
ಇದನ್ನೆಲ್ಲ ಅದೆಲ್ಲ ಫುಲ್ ಹೊಗೆ ಎಲ್ಲ ನಿಂತಾದ್ಮೇಲೆ ಸುತ್ತ ಎಲ್ಲ ನೀರ್ ಹಾಕ್ತಿವಿ. ನೀರ್ ಏನಕ್ಕೆ ಹಾಕ್ಬೇಕಂದ್ರೆ ಸರಿಯಾಗಿ ಹುರಿದಿದ್ಯಾ, ಎಲ್ಲಾ ಕಡೆನೂ ಬೆಂದಿದ್ಯಾ ಅಂತ ಅನ್ನೋದಕ್ಕೆ ನೀರ್ ಹಾಕ್ತಿವಿ ನಾವು. ನೀರ್ ಹಾಕಿದಾಗ ಅದು ಚುರು ಅಂತ ಅಂದಪ್ಪ ಅಂದ್ರೆ ಸರಿಯಾಗಿ ಬೆಂದಿದೆ ಎಲ್ಲಾ ಕಡೆನೂ ಅಂತ ಅರ್ಥ. ಅದಾದ್ಮೇಲೆ ಇದನ್ನ ನಾವು ತೆಗೆದ್ಬಿಟ್ಟು ಇದನ್ನ ಮೇಲ್ಗಡೆ ಮುಚ್ಚಿಬಿಡ್ತೀವಿ. ಈ ಕ್ಯಾಪ್ ತಗೊಂಡು ಫುಲ್ ಮುಚ್ಚಿಬಿಟ್ಟು ಆಮೇಲೆ ಏನ್ ಮಾಡ್ತೀವಿ ಅಂತಂದ್ರೆ, ಈ ಹೋಲ್ಸ್ ಇದೆ ಒಂದು ಸುತ್ತ ಒಂದು 8 ಹೋಲ್ಸ್ ಇರುತ್ತೆ, ಅದನ್ನ ನಾವು ಮಣ್ಣು ಅಥವಾ ಸಗಣಿಯಿಂದ ಅದನ್ನ ಮುಚ್ಚಿಬಿಡ್ಬೇಕು. ಇಲ್ಲ ಅಂದ್ರೆ ಅದು ಮುಚ್ಚಲಾರ್ದ ಬಿಟ್ರು ಅಂದ್ರೆ ಮತ್ತೆ ಆಕ್ಸಿಜನ್ ಸಪ್ಲೈ ಆಗಿ ಅಲ್ಲಿ ಬೂದಿ ಆಗ್ಬಿಡುತ್ತೆ ಅದು. ಅದಕ್ಕೆ ಅಲ್ಲೆಲ್ಲ ಫುಲ್ ಮುಚ್ಚಿಬಿಡೋದು ಏನಾಗುತ್ತೆ, ಒಳಗಡೆ ಎಲ್ಲ ಇದ್ಲಾಗುತ್ತೆ. ಇದನ್ನೇ ಒಂದು ಹಾಫ್ ಅನ್ ಅವರ್ ಬಿಟ್ಟಾದ್ಮೇಲೆ ಎಲ್ಲ ಇದ್ಲನ್ನ ತೆಗೆದ್ಬಿಡ್ತೀವಿ. ಇದ್ಲು ತೆಗೆದ್ಬಿಟ್ಟು ಏನ್ ಮಾಡ್ತೀವಿ, ಅದನ್ನ ಇದ್ಲ ಪೌಡರ್ ಮಾಡಿ ತಿಪ್ಪೆ ಗೊಬ್ಬರದ ಜೊತೆ ಮತ್ತೆ ಟ್ರೈಕೋಡರ್ಮಾ, ಸೂಡೋಮೋನಸ್, ಅಸ್ಟೋಬ್ಯಾಕ್ಟರು ಅಂತ ಹೇಳ್ಬಿಟ್ಟು ಜೀವಾಣುಗಳ ಜೈವಿಕ ಗೊಬ್ಬರಗಳು ಅಂತ ಹೇಳ್ತೀವಲ್ಲ, ಅವುಗಳ ಜೊತೆ ಮಿಕ್ಸ್ ಮಾಡಿಬಿಟ್ಟು ರೈತರು ಅದನ್ನ ಜಮೀನಿಗೆ ಹಾಕಂಗಾರ. ಇದು ನಾವು ಒಂದು ಸಂಶೋಧನೆಗಳ ಪ್ರಕಾರ ನೀವು ಬರೇ ತಿಪ್ಪೆ ಗೊಬ್ಬರ ಅಥವಾ ಬೇರೆ ಯಾವುದೇ ಗೊಬ್ಬರ ಹಾಕಿದ್ರೆ ನೀರಿನ ಜೊತೆ ಹರಿದು ಹೋಗ್ಬಿಡುತ್ತೆ. ಬಟ್ ಇದು ಆಕ್ಟಿವೇಟೆಡ್ ಚಾರ್ಕೋಲ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಇದು ಭೂಮಿಯಲ್ಲಿ ಚೆನ್ನಾಗಿ ಹಿಡಿದು ಇಟ್ಕೊಂತದೆ ಪೋಷಕಾಂಶಗಳನ್ನ, ಮತ್ತೆ ಬೆಳೆಗಳಿಗೂ ಸರಾಗವಾಗಿ ಕೊಡುತ್ತೆ. ಹಾಗಾಗಿ ಇದು ಒಂದು ಹೊಸ ಕಾನ್ಸೆಪ್ಟ್. ಅಂದ್ರೆ ನೀವು ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ನ ಫಿಕ್ಸ್ ಮಾಡೋಕೆ ಇದು ಒಂದು ಮೆಥಡ್ ಅಂತ ಹೇಳ್ತೀವಿ, ಬಯೋಚಾರ್ ಅಂತ, ಜೈವಿಕ ಇದ್ದಿಲ್ಲ.
ಆಮೇಲೆ
ಇದನ್ನ.
20 ರೈತರು ಈಗ ಮಾಡಿ ಆಲ್ರೆಡಿ ಅವರವರ ಬೆಳೆಗೆ ಹಾಕಿದ್ದಾರೆ. ನಮ್ದು ಬೇರೆ ನೀವು ಯಾವುದೇ ಗೊಬ್ಬರ ಹಾಕಿದ್ರು ಕೂಡ, ಹಸಿರೆಲೆ ಆಗಲಿ, ತಿಪ್ಪೆ ಗೊಬ್ಬರ ಆಗಲಿ, ಅದ್ರದ್ದು ಆಕ್ಟಿವೇಶನ್ 90ರಿಂದ 105 ದಿನ ಇರ್ತದೆ. ಈ ಬಯೋಚಾರು ನಿಮಗೆ ಸಾವಿರಾರು ವರ್ಷ ಇರ್ತದೆ ಭೂಮಿಯಲ್ಲಿ. ಮತ್ತೆ ಏನೆಲ್ಲ ಬೇಕೋ ನ್ಯೂಟ್ರಿಯೆಂಟ್ನೆಲ್ಲ ಎಳೆದು ಕೊಡ್ತದೆ. ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ತುಂಬಾ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಇದರಲ್ಲಿ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ರೆ ನಮ್ಗೆ ತುಂಬಾ ಒಳ್ಳೇದು ರೈತರಿಗೆ ಮತ್ತೆ ನಮ್ಮ ನೇಚರ್ಗೆ, ಓಜೋನ್ ಇದಕ್ಕೆ, ಪ್ರತಿಯೊಂದಕ್ಕೂ ಕೂಡ. ಅಗ್ರಿಕಲ್ಚರ್ ವೇಸ್ಟ್ ಮಾತ್ರ ಇದರಲ್ಲಿ ಹಾಕ್ಬೇಕು.